ನಮಸ್ಕಾರ ನನ್ನ ಬಂಧುಗಳಿಗೆಲ್ಲ, ಬಡವರ ಅರಮನೆಗೆ ಸ್ವಾಗತ. ನಾನು ನಿಮ್ಮ ರಾಣಿ. ಬನ್ನಿ ಇವತ್ತು ಕ್ಯಾಪ್ಸಿಕಮ್ ಗೊಜ್ಜು ರವೆ ರೊಟ್ಟಿ ಮಾಡೋಣ. ಸೂಪರಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಕ್ವಿಕ್ಕಾಗಿ ಫಾಸ್ಟಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ ಬನ್ನಿ. ಬನ್ನಿ ಈಗ ಮೊದಲಿಗೆ ಮಾಡೋಣ. ನೆನೆ ಹಾಕೋಣ ನಮ್ಮ ಹಿಟ್ಟನ್ನು. ರವೆ ಮತ್ತು 2 ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ನೆನೆಸಿಟ್ಬಿಡ್ತೀನಿ ಸೈಡ್ಗೆ. ಈಗ ಗೊಜ್ಜು ಮಾಡ್ಕೊಳ್ಳೋಣ. ಬಾಂಡಿಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಹಾಕೊಳ್ಳೋಣ. ಅರ್ಧ ಸ್ಪೂನ್ ಕಡಲೆಬೇಳೆ, ತುಂಬ ಜಾಸ್ತಿ ಏನು ಬೇಡ, ಬಾಯಿಗೆ ಸ್ವಲ್ಪ ಸಿಗುವಷ್ಟಾದರೆ ಸಾಕಾಗುತ್ತೆ. ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ ಉದ್ದ ಸೀಳಿ ಹಾಕ್ಕೊಂಡಿದ್ದೀನಿ. ಈಗ ಒಂದು 2ರಿಂದ 3 ಈರುಳ್ಳಿಯನ್ನು ಉದ್ದುದ್ದ ಹಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ, ಕಲರ್ ಚೇಂಜ್ ಆಗೋವರೆಗೂ. ಕಲರ್ ಚೇಂಜ್ ಆಗಿದೆ ನೋಡಿ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕಾಗುತ್ತೆ. ಈಗ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀವಿ. ಕ್ಯಾಪ್ಸಿಕಮ್ ಮೊದಲೇ ತೊಳೆದಿಟ್ಬಿಟ್ಟು ಆಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 10% ಚೆನ್ನಾಗಿ ಫ್ರೈ ಆಗಲಿ. ಈ ಗೊಜ್ಜು ಚಪಾತಿ, ದೋಸೆ, ರೊಟ್ಟಿ, ಪರೋಟ ಎಲ್ಲದಕ್ಕೂ ಕೂಡ ಸಖತ್ತು ಒಳ್ಳೆ ಕಾಂಬಿನೇಷನ್ನು. ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಇವಾಗಲೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ಇನ್ನೆಲ್ಲೂ ಉಪ್ಪನ್ನು ಬಳಸೋಲ್ಲ. ನೋಡ್ಕೊಂಡು ಹಾಕೊಳ್ಳಿ, ತುಂಬ ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಪುಡಿಗಳನ್ನು ಹಾಕುವಾಗ ನೋಡ್ಕೊಂಡು ಹಾಕಿ. ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀವಿ. ತುಂಬ ಖಾರ ಆದರೆ ತಿನ್ನೋಕ್ಕಾಗಲ್ಲ, ಬಟ್ ನಾನು ಹೇಳ್ತಾ ಇರೋ ಅಳತೆನೆಲ್ಲ ಹಾಕಿದ್ರೆ ತುಂಬ ಜಾಸ್ತಿನೂ ಇಲ್ಲ, ತುಂಬ ಕಡಿಮೆನೂ ಇಲ್ಲ, ಸ್ಪೈಸಿಯಾಗಿ ಚೆನ್ನಾಗಿ ಕರೆಕ್ಟಾಗಿರುತ್ತೆ. ಇದಿಷ್ಟು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕೂಡ ತುಂಬ ಜಾಸ್ತಿ ಹಾಕಿಲ್ಲ, ನಿಮಗೆ ಎಣ್ಣೆ ಎಣ್ಣೆ ಅಂತ ಎಲ್ಲೋ ಅನಿಸೋದಿಲ್ಲ. ಇದಕ್ಕೆ ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿನೂ ಹಾಕೊಳ್ಳೋದು ಬೇಡ ಗರಂ ಮಸಾಲೆ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲೇ ಒಂದು 10% ಬೆಂದ ಮೇಲೆ, ಒಂದು 10ರಿಂದ 15% ಬೆಂದರೆ ಸಾಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಒಂದು ಅರ್ಧ ಲೋಟ ಅಥವಾ ಒಂದು ಲೋಟ ಆಗುವಷ್ಟು, ಒಂದು ಚಿಕ್ಕ ಲೋಟ ಕಾಫಿ ಟೀ ಕುಡಿತೀವಲ್ವ ಅದರಷ್ಟು ನೀರು ಹಾಕ್ಕೊಳ್ಳೋಣ. ತುಂಬ ನೀರು ಹಾಕ್ಕೊಳ್ಳೋದು ಬೇಡ, ಇಷ್ಟೇ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯೋದಕ್ಕೆ ಇಟ್ಬಿಡೋಣ. ತುಂಬ ಮೆತ್ತಗಾಗುವಷ್ಟು ಬೇಯಿಸ್ಕೊಳ್ಬೇಡಿ, ಚೆನ್ನಾಗಿರೋಲ್ಲ. ಸ್ವಲ್ಪ ಕ್ರಂಚಿ ಆಗಿರಲಿ, ಅಷ್ಟು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಇದಕ್ಕೀಗ ಒಂದು ತಟ್ಟೆ ಮುಚ್ಚಿಟ್ಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಬಿಡೋಣ. ಅಷ್ಟೇ, ರೆಡಿ ಆಯಿತು ನಮ್ಮ ಕ್ಯಾಪ್ಸಿಕಮ್ ಪಲ್ಯ. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ರೊಟ್ಟಿಗಂತೂ ತುಂಬ ಸೂಪರಾಗಿತ್ತು. ನಮ್ಮನೇಲಂತೂ ಒಂದು ರೌಂಡಿಗೆ ಖಾಲಿ ಆಗೋಯ್ತು. ಈಗ ಇದ್ರ ಜೊತೆ ಮಾಡೋಣ ಗರಿ ಗರಿಯಾದ ರವೆ ರೊಟ್ಟಿ. ಬನ್ನಿ, ಹಂಚು ಕಾದಿದೆ, ರೊಟ್ಟಿ ಕೂಡ ಮಾಡಿಬಿಡೋಣ. ನೆನೆಸಿಟ್ಕೊಂಡಿದ್ವಲ್ವ ರೊಟ್ಟಿ ಹಿಟ್ಟು, ಅದು ಚೆನ್ನಾಗಿ ನೆಂದಿದೆ, ಹಂಚು ಕೂಡ ಕಾದಿದೆ. ಈಗ ಹಿಟ್ಟನ್ನು ಹಾಕಿ ಹಾಗೆ ಬಳಿಯೋಣ. ಇದು ಒಬ್ಬೊಬ್ಬರು ತಟ್ಟುತ್ತಾರೆ, ಒಬ್ಬೊಬ್ಬರು ಬಳಿತಾರೆ, ಬಟ್ ನಮಗಿದು ತುಂಬ ಈಸಿ ಮೆಥಡು.
ನಾವಿಲ್ಲಿ ರವೆ ಮತ್ತು ರಾಗಿ ಎರಡನ್ನೂ ಯೂಸ್ ಮಾಡಿದ್ದೀವಿ, ರಾಗಿ ಹಿಟ್ಟು ಮತ್ತು ರವೆ. ರಾಗಿ ಹಿಟ್ಟು ತುಂಬ ಜಾಸ್ತಿ ಹಾಕಿಲ್ಲ, 2ರಿಂದ 3 ಸ್ಪೂನ್ ಅಷ್ಟೇ ರಾಗಿ ಹಿಟ್ಟು ಹಾಕಿರೋದು. ನೀವೆಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬೇಕಾದರೂ ಬಳಿಬಹುದು, ಅಷ್ಟು ಚೆನ್ನಾಗಿರುತ್ತೆ. ರುಚಿ ಕೂಡ ತುಂಬ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಪಲ್ಯ, ಸ್ವಲ್ಪ ನೀರನ್ನು ಮೇಲೆಲ್ಲ ಸ್ವಲ್ಪ ಹಚ್ಕೊಂಡ್ಬಿಡೋಣ, ಅದು ಚೆನ್ನಾಗಿ ಬೇಯಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಹೀಗೆ ಚೆನ್ನಾಗಿ ಬೇಯಲಿ, ಅದೇ ಬಿಟ್ಕೊಂಬರುತ್ತೆ ಸೈಡೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ರೊಟ್ಟಿ. ನೋಡಿ ಸೂಪರಾಗಿದೆ ನಮ್ಮ ಕ್ಯಾಪ್ಸಿಕಮ್ ಪಲ್ಯ ಮತ್ತು ರವೆ ರೊಟ್ಟಿ. ರೊಟ್ಟಿ, ಚಪಾತಿ, ದೋಸೆ, ಪೂರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಖಂಡಿತ ಟ್ರೈ ಮಾಡಿ. ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮದು ಏನೇ ಅನಿಸಿಕೆ ಇದ್ದರೂ ಕೂಡ ಕಮೆಂಟ್ ಮಾಡಿ ಹೇಳಿ. ಫೇಸ್ಬುಕ್ನಲ್ಲಿ ನೋಡ್ತಿದ್ರೆ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ನನ್ನ ಎಲ್ಲ ವೀಡಿಯೋಸ್ಗೂ ನೀವು ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.